ವೀಕ್ಷಕರೇ, ನಮ್ಮ ಪ್ರತಿನಿಧಿಯವರು ನರಸಾಪುರ ಹೆಬ್ಬೂರು ಹೋಬಳಿ ಮುರಾರ್ಜಿ ದೇಸಾಯಿ ಶಾಲೆಯಿಂದ ಮಧುಸೂದನ್ ಅವರನ್ನು ಮಾತನಾಡಿಸಿ ಅವರ ಶಾಲೆ ಮತ್ತು ಮಕ್ಕಳ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಮಧುಸೂದನ್ ಅಂತ ಹೇಳಿ. ಈಗ ಸದ್ಯಕ್ಕೆ ನಾನು ಈ ಜೂನಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಬಟ್ ಇಲ್ಲಿ
ಊರ
ಇದು Hebbur Narasapura M D R S Morarji Desai ವಸತಿ ಶಾಲೆ, ನರಸಾಪುರ ಹೆಬ್ಬೂರು. ಈ ಶಾಲೆ ಸರ್ ತುಂಬ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ. ಬಟ್ ಅದೇ ಪೇರೆಂಟ್ಸು ಇನ್ನೂ ಒಂದು ಸ್ವಲ್ಪ ಜಾಗೃತರಾಗಿ ಈ ಒಂದು ಭಾಗದಲ್ಲಿ ಏನಂದರೆ ತಂದೆ ತಾಯಿಗೂ ಒಬ್ಬರ ಮಕ್ಕಳಿರುತ್ತಾರೆ. ಹಂಗಾಗಿ ಅವ್ರೇನು ಮಾಡ್ತಾರೆ ಅಂದರೆ ಹಾಸ್ಟೆಲ್ಗಳಿಗೆ ಸೇರ್ಸೋದಕ್ಕೆ ಒಂದು ಸ್ವಲ್ಪ ಇಷ್ಟಪಡೋದಿಲ್ಲ, ಪ್ರೈವೇಟ್ ಸ್ಕೂಲ್ಗಳ ಕಡೆನೇ ಜಾಸ್ತಿ ಹೋಗ್ತಾರೆ.
ಹ್ಞೂ ಏನು ಹಾಸ್ಟೆಲ್ ಸೇರಿಸಿದ್ರೆ ಏನೋ ಒಂದು ನೆಗೆಟಿವ್ ಪಾ ಇದ್ರಲ್ಲಿ ನೋಡ್ತಾರೆ.
ನೆಗೆಟಿವ್ ಅನ್ನೋದಕ್ಕಿಂತ ಅವರು ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ತಾರೆ ಸರ್.
ಹ್ಞೂ ಹಾಂ ಹಾಂ ಹೌದೌದು.
ಹಂಗಾಗಿ ನಮ್ಮ ಮಕ್ಕಳನ್ನ ದುಡ್ಡು ಕೊಟ್ಟೆ ಓದಿಸ್ತೀವಿ, ಹಾಸ್ಟೆಲ್ಗಳಿಗೆ ಯಾಕೆ ಹಾಕಬೇಕು ಅನ್ನೋ ಒಂದು ಮನಸ್ಥಿತಿನೂ ಇರುತ್ತೆ.
ಹ್ಞೂ ಹ್ಞೂ
ಇನ್ನು ಮತ್ತು ಗೌರ್ಮೆಂಟ್ ಶಾಲೆಗಳಲ್ಲಿ ಇರುವಂಥ ಮಕ್ಕಳು ಬರ್ತಾರೆ, ಬಟ್ ಅಲ್ಲಿ ಸ್ಟ್ರೆಂತ್ ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಲ್ಲಿನ ಶಿಕ್ಷಕರು ಈ ವಸತಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ಕೊಡೋದಕ್ಕೇ ಹಿಂದೇಟಾಗ್ತಾರೆ. ಈ ರೀತಿ ಸಮಸ್ಯೆ ಇದೆ.
ಆ ಪೇರೆಂಟ್ಸ್ಗಳು ನೀವೇನು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಬಟ್ ಸರ್ ಬಂದರೆ ಒಳ್ಳೆ ಅನುಕೂಲ ಇದೆ ಸರ್. ಇವಾಗ ಪ್ರತಿದಿನ ಪ್ರತಿದಿನ ಮೆನು ಚಾರ್ಟ್ ಪ್ರಕಾರನೇ ಊಟ ಕೊಡ್ತಾ ಇದ್ದೀವಿ.
ಏನೇನು ಉಪಯೋಗ ಇದೆ? ಹ್ಞೂ
ಮತ್ತು ಟ್ವಿಟರಲ್ಲಿ ಡೈಲಿ ನಾವು ಏನು ತಿಂಡಿ ಮತ್ತು ಊಟ, ರಾತ್ರಿ ಊಟ ಏನು ಕೊಡ್ತೀವಿ ಇದನ್ನು ನಾವು ಟ್ವಿಟರಲ್ಲಿ ಡೈಲಿ ಅಪ್ಡೇಟ್ ಮಾಡಬೇಕು. ಇದನ್ನು ಸರ್ಕಾರ ಅಬ್ಸರ್ವ್ ಮಾಡ್ತಾ ಇದೆ. ಇವರು ಏನು ತಿಂಡಿ ಕೊಡ್ತಾ ಇದ್ದಾರೆ, ಏನು ಊಟ ಕೊಡ್ತಾ ಇದ್ದಾರೆ, ಯಾವ್ಯಾವ ಹಾಸ್ಟೆಲಲ್ಲಿ ಯಾವ್ಯಾವ ಹಾಸ್ಟೆಲಲ್ಲಿ ಅನ್ನೋದು ಪ್ರತಿದಿನ ಮಾನಿಟ್ರಿಂಗ್ ಆಗ್ತಾ ಇದೆ.
ಡೈಲಿ ಅಪ್ಲೋಡ್ ಮಾ ಹ್ಞೂ
ಹಂಗಾಗಿ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇದಕ್ಕೆ ಸೂಪರ್ವಿಷನ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಫುಡ್ಡಲ್ಲಿ ಟ್ರಾನ್ಸ್ಪರೆನ್ಸಿ ಇದೆ. ಅಂದರೆ ಊಟದಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯ ಗುಣಾತ್ಮಕ ಊಟ ಇದೆ ಮತ್ತು ಗುಣಾತ್ಮಕವಾದಂಥ ಶಿಕ್ಷಣವೂ ಇದೆ.
ಒಳ್ಳೆ ಗುಣಮಟ್ಟದ
ಇಂಗ್ಲೀಷ್ ಮೀಡಿಯಮಲ್ಲಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೂಡ ಸಿಗ್ತಾ ಇದೆ. ಮತ್ತು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಜೊತೆಗೆ ಕ್ವಾಲಿಟಿ ರಿಸಲ್ಟ್ ಬರ್ತಾ ಇದೆ.
ಹ್ಞೂ
ಹಾಗಾಗಿ ನೀವು ಶಿಕ್ಷಣ ಇಲಾಖೆಗೆ ಹೋಲಿಸ್ಕೊಂಡ್ರೆ ನಮ್ಮ ವಸತಿ ಶಾಲೆಗಳಲ್ಲಿ ಅತ್ಯಂತ ಹೆಚ್ಚು ಫಲಿತಾಂಶ ಇರೋದನ್ನು ನೀವು ಗಮನಿಸ್ಬೋದು.
ಶಿಕ್ಷಕರು ಒಳ್ಳೆ ಗ್ರ್ಯಾಜುಯೇಟ್ಸು.
ಹಾಂ ಹೌದು ಸರ್, ಒಳ್ಳೆ ಎಜುಕೇಟೆಡ್ಸು ಟೀಚರ್ಸು ಇದ್ದಾರೆ, ಜೊತೆಗೆ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇದೆ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆ ಮಕ್ಕಳು ನಮ್ಮ ಜೊತೆನೇ ಇರೋದ್ರಿಂದ ಉತ್ತಮವಾದಂಥ ಶಿಕ್ಷಣ ಅವ್ರಿಗೆ ದೊರಕ್ತಾ ಇದೆ. ಮತ್ತು ಕೇರ್ ಜಾಸ್ತಿ ಮಾಡ್ತೀವಿ. ಅಂದರೆ ಇವಾಗ ಮನೆಗೆ ಹೋದರೆ ಮಕ್ಕಳಿಗೆ ಬೇರೆ ಬೇರೆ ಕೆಲಸ ಹೇಳ್ತಾರೆ, ಬಟ್ ಇಲ್ಲಿ ಆ ಥರ ಸಮಸ್ಯೆ ಇಲ್ಲ.